ಸ್ನೇಹಿತರೆ, ಕಡೆಗೂ ಎಲ್ಲೂ ಜಾಗ ಸಿಗ್ಲಿಲ್ಲ. ಇದೇ ಚರ್ಚಲ್ಲಿ ಇಲ್ಲಿ ಟೆಂಟ್ ಹಾಕಿದೀವಿ. ಗೊತ್ತಿಲ್ಲ ಅವ್ರು ಯಾವಾಗ ಬರ್ತಾರೆ, ಏನ್ ಬರ್ತಾರೆ, ಏನ್ ಹೇಳ್ತಾರೆ ಅಂತ.
The control of the police station. They won't allow.
Okay. ಎಲ್ಲಿ ಉಳ್ಕೋಬೇಕು ಗೊತ್ತಾಗ್ತಿಲ್ಲ. ಜಾಗ ಹುಡ್ಕಾಡ್ತಾ ಇದೀವಿ, ಹುಡ್ಕಾಡ್ತಾ ಇದೀವಿ, ಹುಡ್ಕಾಡ್ತಾ ಇದೀವಿ, ಯಾವ ಜಾಗನೇ ಸಿಗ್ತಿಲ್ಲ.
Church
ಹಾ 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 ಯಾವ ಕಾರಣಕ್ಕೆ ಗೊತ್ತಿಲ್ಲ. ಒಂದೇ ಮಾತಿಗೆ no staying here. You know Hampi, Hampi, Hampi. You want to go. ಸ್ನೇಹಿತರೆ, ಇಲ್ಲೇ ಇದ್ದಾರೆ ನೋಡಿ ಹೆವಿ ಡ್ರೈವರ್, ಅವ್ರ ಜೊತೆನೆ ಬಂದಿದ್ದು. ಈಗ ಹೊರಡ್ತಾ ಇದ್ದೀವಿ. Thank you, thank you so much for the lift. ಬಂದ್ವಿ ಬಂದ್ವಿ, ಆಲ್ಮೋಸ್ಟ್ ಬಂದ್ವಿ. ಇಲ್ಲಿಂದ ಒಂದು 5-6 ಕಿಲೋಮೀಟರ್ ಇದೆ ಮುನ್ನಾರು. ಫುಲ್ ಅಂದ್ರೆ ಫುಲ್ ಟೀ ಪ್ಲಾಂಟೇಶನ್ ಇದೆ, ಅದ್ರ ನಡುವೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಐತ್ರಿ. ಯಾಕಂದ್ರ ದುಡ್ಡು ಕೊಟ್ಟು ತಿರ್ಗಾಡೋದು ಬೇರೆ, ಆದ್ರ ನಮ್ಮಂಗ ಯಾರ್ದೋ ಗಾಡಿ ಒಳಗ ಎಲ್ಲಿಂದಲೋ ಬಂದು ಎಲ್ಲೆಲ್ಲೋ ಚಾ ಕುಡ್ದು ಎಲ್ಲೆಲ್ಲೋ ಊಟ ಮಾಡಿ ಈ ಜರ್ನಿ ನಿಜ ಹೇಳ್ತೀನಿ, ದುಡ್ಡು ಕೊಟ್ರೆ ಸಿಗಂಗಿಲ್ಲ ಈ ಜರ್ನಿ. ಅದಕ್ಕೆ ದುಡ್ಡು ಇಲ್ದೇನೆ ಮಾಡ್ಬೇಕು.
ಆಯ್ತು, ಆಮೇಲೆ?
ಓ, ಸಿನಿಮಾ ನೋಡಿದ್ಯಾ? ಇಲ್ಲ ನೋಡ್ರಿ. ಮಳೆ ಬರುವ ಹಾಗಿದೆ, ಈಗ ಹೋಗಿ ಟೆಂಟ್ ಹಾಕಬೇಕು, ಟೆಂಟ್ ಹಾಕಬೇಕು. ಒಂದೇ ಜೀವನ ಸ್ನೇಹಿತರೆ, ಇರುವಷ್ಟು ದಿನ ಎಂಜಾಯ್ ಮಾಡ್ಕೊಂಡು ಬದುಕ್ಬೇಕು. ಆಹಾ, ನೋಡಿ ಈ ಜಾಗನ. ಈ ಜಾಗ ನೋಡಿ ಖುಷಿ ಪಡೋದು ಒಂದ್ ಕಡೆ ಆದ್ರೆ ಇದನ್ನ ನೋಡಿ ಬೇಜಾರು ಆಗುತ್ತೆ. ಯಾಕಂದ್ರೆ ಈ ಟೀ ಪ್ಲಾಂಟೇಶನ್ ಬಂದಾದ್ಮೇಲೆ ತುಂಬಾ ಅಂದ್ರೆ ತುಂಬಾ ಕಾಡುಗಳು ಸರ್ವನಾಶವಾಗಿ ಹೋಯ್ತು. ಈ ಟೀ ಪ್ಲಾಂಟೇಶನ್ ನ ಅವಾಂತರಗಳು ಒಂದಲ್ಲ ಎರಡಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ವಾಲ್ಫರೈ ಅಭಿವೃದ್ಧಿ ತಂದ ದುರಂತ ಅಂತ ಹೇಳಿ ಒಂದ್ ಪಾಠನ ಇತ್ತು ಸೆಕೆಂಡ್ PUCಗೆ. ಅದನ್ನ ಬರೆದವರು ಕೃಪಾಕರ್ ಸೇನಾನಿ ಅವರು. ನನಗೆ ತುಂಬಾ ಹತ್ತಿರದಿಂದ ಪರಿಚಯ ಅವರು. ವಾಲ್ಫರೈ ಪಾಠದಲ್ಲಿ ಬರೀತಾರೆ ಏನೇನಾಯ್ತು ಏನಿಲ್ಲ ಅಂತ. ಯಾರಾದ್ರೂ ನೋಡಿರ್ಲಿಲ್ಲ ಅಥವಾ ಕೇಳಿರ್ಲಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಅದರ ಪಾಠಗಳಾಗಿರ್ಬೋದು, ಅದರ ಕಥೆಗಳಾಗಿರ್ಬೋದು ನಿಮ್ಗೆ ಅವೈಲಬಲ್ ಇದಾವೆ. ಹೋಗಿ ಸರ್ಚ್ ಮಾಡ್ರಿ, ವಾಲ್ಫರೈ ಅಭಿವೃದ್ಧಿ ತಂದ ದುರಂತ ಅಂತ ಹೇಳಿ ನಿಮ್ಗೆ ಆ ಇಡೀ ಪಾಠ ಸಿಗುತ್ತೆ. ಅಂದ್ರೆ ಅದು ತಮಿಳುನಾಡಿನ ವಾಲ್ಫರೈ ಅನ್ನುವಂತ ಒಂದು ಜಾಗದಲ್ಲಿ ನಡೆದಿರುವಂತಹ ಘಟನೆ. ಆದ್ರೆ ಇಲ್ಲೂ ಕೂಡ ಟೀ ಪ್ಲಾಂಟೇಶನ್ ನಡೆದಿದೆಯಲ್ವಾ, ಇಲ್ಲೂ ಕೂಡ ಅದು ಅನ್ವಯಿಸುತ್ತೆ. ಕಾರಣ ಇಷ್ಟೇ, ಇಲ್ಲೂ ಕೂಡ ಕಾಡನ್ನ ನಾಶ ಮಾಡಿನೇ ಈ ತರ ಜಾಗಗಳನ್ನ ಮಾಡ್ಕೊಂಡಿದ್ದಾರೆ. ಎತ್ತ ನೋಡಿದರತ್ತ ಬೆಟ್ಟಗಳು, ಕಲ್ಲಿನ ಬಂಡೆಗಳು, ಪರ್ವತಗಳು, ಗಿಡಗಳು, ಮರಗಳು, ಗಳುಗಳು ಗಳುಗಳು ಗಳುಗಳು, ಎಲ್ಲವೂ ಗಳುಗಳು.
ಯಾವನಿವನು?
ನನಗಿದ್ರ ಒಂಥರ ಸಂತೋಷ.
ಸ್ನೇಹಿತರೆ, ಸಮಯ ಸರಿಯಾಗಿ ಒಂದು 5 ಗಂಟೆ ಸುಮಾರಾಗಿದೆ. ಇನ್ನು ನಾವು ಮುನ್ನಾರನ್ನ ತಲುಪಿಲ್ಲ, ಒಂದು 5-6 ಕಿಲೋಮೀಟರ್ ಇದೆ. ನಡೀತಾ ಇದೀವಿ, ನಡೀತಾ ಇದೀವಿ. ಮಳೆ ಸಣ್ಣಾಗಿ ತನ್ನ ಕೆಲಸ ಶುರು ಮಾಡಿ ಮಳೆ ಬರ್ತಾ ಇದೆ, ಕಾಣಿಸ್ತಿದ್ಯಾ? ಅದಕ್ಕೆ ರೇನ್ ಕವರ್ ಹಾಕಿದೀನಿ, ಅದ್ರ ಮೇಲೆ ಅರ್ಥ ಮಾಡ್ಕೊಂಬಿಡಿ. ಕಣ್ಣು ಕಂಡದ್ದು ಈ ಕ್ಯಾಮ್ರಾ ಕಾಣಲ್ಲ, ಯಾಕಂದ್ರೆ ಕಣ್ಣಿನಂತ ಲೆನ್ಸ್ ಇಡೀ ಜಗತ್ತಲ್ಲೇ ಎಲ್ಲೂ ಇಲ್ಲ. ನಾವು ಆ ಗಾಡಿಯಿಂದ ಲಿಫ್ಟ್ ತಗೊಂಡ್ ಕೆಳಗಿಳಿದಾದ್ಮೇಲೆ ನಡ್ಕೊಂಡು ಹೋಗುವಂತ ಒಂದು ನರಪಿಳೆಯನ್ನು ನೋಡಿರ್ಲಿಲ್ಲ. ಅಲ್ಲೊಂದ್ ನರಪಿಳೆ ಕಾಣ್ತಾ ಇದೆ ನೋಡಿ, ಈಗ ಹೋಗ್ತಾ ಇದೆ ಅಲ್ಲ, ನೋಡಿ ಆ ನೀಲಿ ಜಾಗ. ಓಹೋ, ಈ ವೆದರ್, ಈ ಸಾಂಗ್, ಜಾಲೆ ಜಾಲೆ. ನಿಜವಾಗ್ಲೂ ಸ್ನೇಹಿತರೆ, ಬೆಳಿಗ್ಗೆ ಊಟ ಮಾಡಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, ಆದ್ರೂ ಕೂಡ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದ್ದೀವಿ ಅಲ್ವಾ? That is the reason travel, travel, travel. ಅಲ್ಲಿ ನೋಡ್ರಿ, ಫಾಲ್ಸ್ ಇರಾಕತೈತಿ, ಸೌಂಡ್ ಕೇಳ್ಸತ್ತಿರ್ಬೇಕು ನಿಮ್ಗ. ಫುಲ್ ಕಾಡ್ರಿ. ಆಹಾ, ಈ ಸಾಂಗು, ಈ ವೇಳೆ, ಆಹಾ, ಸಿಗೋದುಂಟೆ ಆಮೇಲೆ. Hi, where from?
Belgium.
Sorry, Belgium.
Belgium. No, we were hiking.
Oh, hiking.
Yeah, not hitchhiking.
Okay. You know Hampi? Hampi, Hampi.
Going to Hampi.
You want to go?
We go in the future. Oh, we can follow you on Instagram.
Yeah. We are from Karnataka. We are traveling across India.
Yeah.
Right now we are in Kerala. So it's a Munnar. Next our destination is there is one another one district. It's a Pathanamthitta. Okay. We are hitchhiking.
Nice. And you're vlogging as well.
Yeah. We are okay.
<laughs> Can I follow you?
Okay, you can.
What is it?
It's a Nomad Murali.
Maybe I can.
Nomad Murali.
Like an angel.
<laughs> Okay.
No.
Okay, be safe. Huh? Thank you. Bye bye. ಸ್ನೇಹಿತರೆ, ಇಬ್ರು ಫ್ರೆಂಡ್ಸ್ ಅವರು ಕೂಡ ಟ್ರಾವೆಲ್ ಮಾಡಕ್ ಬಂದಿದ್ದಾರೆ. ಆದ್ರೆ ಹಿಚ್ ಹೈಕಿಂಗ್ ಮಾಡ್ತಿಲ್ಲ. ಹೈಕಿಂಗ್ ಅಂದ್ರೆ ಬೇರೆ ಬೇರೆ ತೋಟಗಳಿಗೆ, ಬೇರೆ ಬೇರೆ ಜಾಗಗಳಿಗೆ ಅವರು ವಾಕ್ ಮಾಡ್ಕೊಂಡು, ತಿರ್ಗಾಡ್ಕೊಂಡು, ನೋಡ್ಕೊಂಡು ಅವರ ಒಂದು ಲೈಫ್ ನ ಎಂಜಾಯ್ ಮಾಡ್ತಾ ಇದ್ದಾರೆ.
ಹುಷಾರಾಗಿರಿ ಅಂತ ಹೇಳಿದೀನಿ. ಯಾಕಂದ್ರೆ ರೀಸೆಂಟ್ ಆಗಿ ಒಂದು ಹಂಪಿಲಿ ಒಂದು ಘಟನೆ ನಡೀತು, ಅದೇ ರೀತಿ ಎಲ್ಲ ಕಡೆ ಆಗುತ್ತೆ ಅಂತಲ್ಲ, ಅವರು ಸೇಫ್ ಆಗಿರ್ಬೇಕು ಅನ್ನೋದು ಇಂಟೆನ್ಷನ್ ಅಷ್ಟೇ. ಯಾಕಂದ್ರೆ ನಮ್ಮ ಅಕ್ಕ ತಂಗಿ ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ. ಅವರು ಅನ್ಯ ದೇಶದಿಂದ ಅಂದ್ರೆ ಪರದೇಶದಿಂದ ಇಲ್ಲಿ ಬಂದಿದ್ದಾರೆ ಅಂದ್ರೆ ಪ್ರೀತಿಯಿಂದ ನೋಡ್ಕೊಂಡು ಕಳ್ಸೋದು ನಮ್ ಜವಾಬ್ದಾರಿ. ಯಾಕಂದ್ರೆ ಅದು ನಮ್ಮ ಸಂಸ್ಕೃತಿ ಕೂಡ. ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಈ ಫಾಲ್ಸು, ಆಹಾ, ಈ ನೇಚರ್ ಏನ್ ಹೇಳಿ ಅದರ ಅಂದಾನ, ಹೆಂಗೆ ಹೊಗಳಲಿ ಅದರ ಅಂದಾನ.
ಒಪ್ಪಂದವೇ ನಿಯಮಾನುಸಾರಕ್ಕೆ ಸಂಬಂಧಿಸಿ.
ಈಗ ಆಲ್ಮೋಸ್ಟ್ ಟೈಮ್ ಆಗಿದೆ, ಟೆಂಟ್ ಹಾಕಕ್ಕೆ ಇಲ್ಲಿ ಜಾಗ ಕೇಳ್ಬೇಕು ಅನ್ಕೊಂಡಿದೀನಿ, ಹೋಗಿ ಕೇಳೋಣ. ಜಾಗ ಕೊಟ್ರು ಅಂತಾದ್ರೆ ಇವತ್ತು ಟೆಂಟ್ ಹಾಕಿ ಮತ್ತೆ ನಾಳೆ ಎಕ್ಸ್ಪ್ಲೋರ್ ಮಾಡಕ್ ಅನ್ಕೊಂಡಿದೀವಿ. ಜಾಗ ಕೊಡ್ಲಿಲ್ಲ ಅಂತಾದ್ರೆ ಮತ್ತೆ ಮುಂದೆ ಅಲ್ಲಿ ಜಾಗ ಸಿಗುತ್ತೆ, ಅಲ್ಲಿ ಹೋಗ್ಬೇಕು. ನೋಡುವ ಏನಾಗುತ್ತೆ ಗೊತ್ತಿಲ್ಲ.
KSRTC bus.
ಹಾ ಹಾ ಹಾ, ಯಾವ ಕಾರಣಕ್ಕೆ ಗೊತ್ತಿಲ್ಲ, ಒಂದೇ ಮಾತಿಗೆ no staying here. 24 hours petrol bunk ಇದೆ ಅನ್ನೋ ಕಾರಣಕ್ಕೆ ಬಂದು ಕೇಳಿದ್ವಿ. ಅವರು ಹೆಂಗಂದವ
ಸೊ ಅವ್ರ ಏನ್ ಹೇಳಿದ್ರಂದ್ರ, ಇಲ್ಲಿ ಪೆಟ್ರೋಲ್ ಬಂಕ್ ಒಳಗಡೆ ಬೇಡ, ಮಕ್ಳ KSRTC bus stand ಐತಿ ಸರ್, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಐತಿ, ಆ ಬಸ್ ಸ್ಟ್ಯಾಂಡ್ ಒಳಗೆ ಸ್ಟೇ ಆಗ್ರಿ ಅಂತ ಹೇಳಿದ್ರು.
ಇಲ್ಲಿ ನಮ್ಗೆ ಕೊಡ್ತಾರೋ ಬಸ್ ಸ್ಟ್ಯಾಂಡ್ನಾಗ. ಆ ಪೆಟ್ರೋಲ್ ಬಂಕ್ ಕೇಳಿದಾದ್ಮೇಲೆ ಮತ್ತೆ ಹಂಗೆ ಮುಂದೆ ಹೊರಡ್ತಾ ಇದೀವಿ. ಚಳಿ ಅಂದ್ರೆ ಫುಲ್ ಚಳಿ ಐತ್ರಿ ವಾತಾವರಣ, ಫುಲ್ ಫುಲ್ ಚಳಿ. ಸಮಯ ಒಂದ್ 6 ಗಂಟೆ ಆಗ ಬಂದೈತಿ. NS transports ಅಂತೆ, ಕನ್ನಡದವರು ಕೂಡ ಜಾಸ್ತಿ ಬರ್ತಾರೆ ಅನ್ನೋ ಕಾರಣಕ್ಕೆ ಅಲ್ಲಿ ಕನ್ನಡದಲ್ಲಿ ಹಾಕಿದ್ರು, ಅರ್ಥ ಆಗ್ಲಿ ಅಂತ. ತುಂಬಾ ರೇರ್ ಕಡೆ ಹಾಕಿದಾರೆ ಆ ತರ. ಸ್ನೇಹಿತರೆ, ಸಮಯ ಆಗ್ತಾ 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 ಎಲ್ಲಿ ಹೋಗ್ತಾ ಇದೀವಿ ಗೊತ್ತಿಲ್ಲ. ಇಲ್ಲೊಂದ್ ಚರ್ಚ್ ಇದೆ, ಆ ಚರ್ಚ್ ಹತ್ರ ನಿಂತಿದೀವಿ. ಇಲ್ಲೊಂದಿಷ್ಟು ಮನೆಗಳಿದಾವೆ. ಆ ಮನೆಗಳು ಟೋಟಲಿ ಕೇರಳಗಿಂತ ಭಿನ್ನವಾಗಿದ್ದಾವೆ. ಕೇರಳದಲ್ಲೇ ಒಂಥರ ಮನೆ ನೋಡಿದ್ವಿ, ಇಲ್ಲೇ ಒಂಥರ ಮನೆ ನೋಡ್ತಾ ಇದೀವಿ. ನೋಡಿ ಹೇಗಿದೆ. ನೋಡಿದ್ರಲ್ವಾ, ಇಡೀ ಕೇರಳದಲ್ಲಿ ನೋಡಿದಾಗ ಮನೆಗಳು ಹೇಗಿದ್ವು, ಈ ಮನೆಗಳು ಹೇಗಿದಾವೆ ಅಂತ. ಎಲ್ಲಿ ಉಳ್ಕೋಬೇಕು ಗೊತ್ತಾಗ್ತಿಲ್ಲ. ಜಾಗ ಹುಡ್ಕಾಡ್ತಾ ಇದೀವಿ, ಹುಡ್ಕಾಡ್ತಾ ಇದೀವಿ, ಹುಡ್ಕಾಡ್ತಾ ಇದೀವಿ, ಯಾವ ಜಾಗನೇ ಸಿಗ್ತಿಲ್ಲ. Sir sir 1 minute, 1 minute.
So we are from Karnataka. Actually, we are traveling across Kerala and all India. So right now we have tent. So we need to put our tent. Some we need space.
Don't allow.
Huh?
Don't allow. The police don't allow.
Morning we will.
No, no, no. The police won't allow. Yeah. If anybody wants to make a tent, inform the police station and they get the permission.
Okay. Okay.
Otherwise, they won't. Sorry. Eh?
Actually, yesterday we stayed in church Muvattupuzha actually.
Yeah. But here, actually, the control of the police station, they won't allow.
Okay.
Sorry.
ಓ ದೇವ್ರೆ, Munnar ನೋಡಿ ರಾತ್ರಿ ಆಗ್ತಾ ಬಂತು, ಈ ರೀತಿ ಕಾಣ್ತಾ ಇದೆ. ನಿನ್ನೆ ತರ ಇವತ್ತು ಕೂಡ ಟೆಂಟ್ ಹಾಕಕ್ಕೆ ತುಂಬಾ ಪರದಾಡ್ತಾ ಇದ್ದೀವಿ, ಎಲ್ಲೂ ಜಾಗ ಸಿಗ್ತಿಲ್ಲ. ಒಂದು ಚರ್ಚ್ ಇದೆ, ಆ ಚರ್ಚ್ ಹತ್ರ ಬಂದು ಕೇಳಿದ್ದೀವಿ, ಅವ್ರು ಏನು ಹೇಳಿದ್ರು ಅಂತ ನಿಮ್ಗೆ ಗೊತ್ತೇ ಇದೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ, ನೋಡುವ, ಒಂದ್ ದಾರಿ ಇದೆ. ಪ್ರತಿಯೊಂದು ನಿರಾಕರಣೆಗಳು ಕೂಡ ಮತ್ತೊಂದು ಅದ್ಭುತವಾದಂತಹ ಜಾಗಕ್ಕೆ, ಸ್ಥಳಕ್ಕೆ, ಸಂದರ್ಭಗಳಿಗೆ ಅವಕಾಶ ಮಾಡಿಕೊಡುತ್ತದೆ. ಸ್ನೇಹಿತರೆ, ತುಂಬಾ ಅಂದ್ರೆ ತುಂಬಾ ಸಮಯ ಆಗ್ಬಿಟ್ಟಿದೆ. ಕಡೆಗೂ ಎಲ್ಲೂ ಜಾಗ ಸಿಗ್ಲಿಲ್ಲ. ಇದೇ ಚರ್ಚಲ್ಲಿ ಇಲ್ಲಿ ಟೆಂಟ್ ಹಾಕಿದೀವಿ. ಗೊತ್ತಿಲ್ಲ ಅವ್ರು ಯಾವಾಗ ಬರ್ತಾರೆ, ಏನ್ ಬರ್ತಾರೆ, ಏನ್ ಹೇಳ್ತಾರೆ ಅಂತ. ಅವ್ರು ಬಂದ್ರು ಅಂದ್ರೆ ಅವ್ರಿಗೆ ಹೇಳ್ಕೊಳ್ಳುವಂತಹ ಧೈರ್ಯ ಇದೆ. ಆ ಕಾರಣಕ್ಕೆ ಇಲ್ಲೇ ಟೆಂಟ್ ಹಾಕಿದ್ದೀನಿ. ಸದ್ಯಕ್ಕೆ ಈಗ ಮಲ್ಕೊಳ್ಬೇಕು, ಟೈಮ್ ಆಗಿದೆ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರಾದ್ರು ವಿಡಿಯೋನ ಪೂರ್ತಿ ನೋಡಿದ್ರೆ ಎಲ್ರಿಗೂ ಕೂಡ thanks for watching, keep supporting, love you all. ಈ ಥರ ಎಲ್ಲ ಕಷ್ಟಪಟ್ಟರು ಕೂಡ ನಮ್ಮ ಜನ ಶೇರ್ ಮಾಡಲ್ಲ. ಸೊ ನಾನು ಅದ್ರ ಬಗ್ಗೆ ನಾನು ಹೇಳಲ್ಲ, ನನ್ನ ಟ್ರಾವೆಲ್ ನಾನು ಮಾಡ್ತೀನಿ ಅಷ್ಟೇ. Thank you.